ವಿದ್ಯಮಾನಗಳನ್ನು ನೋಡ್ತೀವಿ. ಅದರಲ್ಲಿ ಮಿಂಚೊಡೆದು, ಸಿಡಿಲು ಇವೆಲ್ಲ ನೈಸರ್ಗಿಕ ವಿದ್ಯಮಾನಗಳು. ಆ ವಿದ್ಯಮಾನಗಳು ನಿತ್ಯ ಜೀವನದಲ್ಲಿ ನಡೀತಿರ್ತಾವೆ. ಯಾಕಂದ್ರೆ ಒಂದು ವಸ್ತು ಆವೇಶಪೂರ್ಣವಾಗ್ತದಾಗ, ಆವೇಶಪೂರ್ಣ ಆಗೋದಂದ್ರೆ ಎಲೆಕ್ಟ್ರಾನ್ ಕಳ್ಕೊಳ್ಳೋದಾಗಿರ್ಬೋದು, ಇಲ್ಲ ಎಲೆಕ್ಟ್ರಾನ್ಗಳನ್ನು ಪಡ್ಕೊಳ್ಳೋದಾಗಿರ್ಬೋದು. ನಾನು ರಿಫಿಲನ್ನು ಜೋರಾದ ಒಂದು ಬಟ್ಟೆಯಿಂದ ಉಜ್ಜಿದಾಗ ಈ ಚಿಕ್ಕ ಚಿಕ್ಕ ಹಾಳೆಯ ಸಮೀಪ ಬಂದಾಗ ಹಾಳೆಯನ್ನು ಮೆತ್ಕೋತದೆ ಇದು. ಯಾಕಂದ್ರೆ ಇದು ಆವೇಶ ಪೂರ್ಣಗೊಂಡದು, ಹೌದಾ? ಇದಕ್ಕೆ ಸ್ಥಾಯಿ ವಿದ್ಯುತ್ ಅಂತ ಹೇಳಿ ಅಂತ ಕರೀತಾರೆ. ಯಾವಾಗಲೂ ನೀವು ನೈಲಾನ್ ಬಟ್ಟೆ ಅಥವಾ ಮಚ್ಚರದಾನಿಯ ಸಮೀಪ ಹೋದಾಗ ಚಟ್ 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 ಅಂತ ಆವಾಜ್ ಬರ್ತದೆ. ಪ್ಲಾಸ್ಟಿಕ್ ಕುರ್ಚಿ ಸಮೀಪ ಹೋದಾಗ ನಿಮ್ಮ ರೋಮಗಳು ಏನಾಗ್ತವ? ಎದ್ದು ನಿಂದಿರ್ತಾವ. ಅದಕ್ಕೆಲ್ಲ ಕಾರಣ ಈ ಆವೇಶ ಪೂರ್ಣಗೊಳ್ಳೋದು ಅಥವಾ ಸ್ಥಾಯಿ ವಿದ್ಯುತ್ ಅಂತ ಕರಿತೀವಿ. ಅದೇ ರೀತಿಯಾಗಿ ನಾನು ಇದರಲ್ಲಿ ಒಂದು ಸಿರಿಂಜ್ನಲ್ಲಿ ಸ್ಟ್ರಾನ್ನ ಇಟ್ಟೀನಿ. ಇನ್ನೊಂದು ಸ್ಟ್ರಾನ್ನ ಅದರ ಸಮೀಪ ತಗೊಂಡು ಬಂದಾಗ ಅದು ತನ್ನ ಸಮೀಪ ಬರ್ಗುಡುದಿಲ್ಲ. ಅದು ನೋಡಿ, ಅದು ಟಚ್ ಆಗಲ್ದನೆ ಏನಾಗ್ತದ? ಮೂವ್ ಆಗ್ತದೆ. ಇದಕ್ಕೆ ಕಾರಣ ಏನಂದ್ರೆ ಆವೇಶಪೂರ್ಣಗೊಂಡದ್ದು. ಒಂದು ವಸ್ತು ಆವೇಶಪೂರ್ಣಗೊಂಡಾಗ ಸಜಾತಿ ಆವೇಶಗಳಿದ್ದು ಅಂದ್ರೆ ಅವು ಒಂದೊಂದೊಂದ ದೂರ ತಳ್ತವ. ವಿದ್ಯಾ ವಿಜಾತಿ ಆವೇಶಗಳು ಇದ್ದಾಗ ಅವು ಒಂದನ್ನೊಂದ ಆಕರ್ಷಣೆ ಮಾಡ್ತವ. ಇದಕ್ಕೆ ಟಚ್ ಮಾಡಲ್ದನ ಏನಾಗ್ತದ? ಅದು ಮೂವ್ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂದ್ರ ಸಜಾತಿ ಆವೇಶಗಳು ಎರಡು ಸ್ಟ್ರಾಗಳು ಹೊಂದ್ಯಾವ. ಇಲ್ಲಿ ವಿಜಾತಿ ಆವೇಶವನ್ನು ಹೊಂದಿದ್ರಿಂದ ಇದು ಏನಾಗತ್ತೆ? ಒಂದಕ್ಕೊಂದು ಆಕರ್ಷಣೆ ಒಳಪಟ್ಟದ. ಇದನ್ನ ನಾವು ಸ್ಥಾಯಿ ವಿದ್ಯುತ್ ಹೇಳಿ ಅಂತೇಳಿ ಕರಿತೀವಿ. ಇದೇ ವಿದ್ಯಮಾನಗಳು, ನೈಸರ್ಗಿಕ ವಿದ್ಯಮಾನಗಳು ಅನೇಕ ಸಂದರ್ಭದಲ್ಲಿ ನಾವು ನೋಡ್ತಿರ್ತಾ ಇದ್ದೀವಿ. ಇದು ಸ್ಥಾಯಿ ವಿದ್ಯುತ್ಗೆ ಸಂಬಂಧಪಟ್ಟಂಗೆ ಒಂದು ಚಿಕ್ಕ ಪ್ರಯೋಗ.